ಸರ್, ಕಾಲೇಜ್ಗಳಿಗೆ ಹೋಗ್ತೀರಾ, ಸ್ಕೂಲ್ಗಳಿಗೆ ಹೋಗ್ತೀರಾ, ಇನ್ಸ್ಪಿರೇಷನಲ್ ಸ್ಪೀಚಸ್ ಕೊಡ್ತೀರಾ, ಅದೇ ಫೀಲ್ಡಿಗೆ ಬರ್ತೀರಾ. ಎಲೆಕ್ಷನ್ಗಿಂತ ಮುಂಚೆ ಪ್ರಚಾರಗಳಲ್ಲಿ ನೋಡಿದ್ದೀವಿ, ಈಗಲೂ ಕೊಡ್ತಿರ್ತೀರಾ. ಯವ್ರ ಬಿಡ್ಡ ಮನ ಆಪದಿ ಅಂತ ಒಂದು ಈ ತೆಲುಗು ಫಿಲಮ್, ನನಗೆ ತೆಲುಗು ಬರಲ್ಲ ಸರ್, ನಾನು ಕನ್ನಡದವನು, ಹಾಗಾಗಿ ನನಗೆ ಅಷ್ಟೊಂದು ಗೊತ್ತಿಲ್ಲ.
ಮಮ್ಮಲ್ని ಎವಡ್ರ ಬುಜ್ಜಿ ಆಪೇವಾಡು ಅಂತ.
ಸೊ ನಾವು ಕೇಳಿದ್ದೀವಿ, ಒಂಥರ ತೆಲುಗು ಫಿಲಮ್ ವಿಲನ್ಗಳು ಮಾತಾಡ್ತಾರಲ್ಲ, ಸೊ ಆ ರೀತಿ ಮಾತಾಡ್ತಾರೆ.
ಅಲ್ಲ, ಈಗ ನಿಮ್ಮ ಪಕ್ಷದವರು ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ villain ಆಗಿದ್ದಾರೆ, ನಾನು ಹೀರೋ ಆಗಿರೋದು.
ಅಂದ್ರೆ ನೀವು sir one second sir, ನಾನು ಕ್ವಶನ್ ಕೇಳ್ತಾ
ನಿಮಗ್ ವಿಲನ್ ಅನ್ಸಿರ್ಬೋದು, ಬಟ್ ಈಗ ವಿಲನ್
ಅಲ್ಲ ಒಂದು ನಿಮಿಷ
ಮಾಡ್ತೀನಿ, ಇಲ್ಲ ಅಂದ್ರೆ ನೀವು ಅಲ್ಲ ಸರ್ ಇದಿದೆ
ಪ್ಲೇಸ್ ಅಲ್ಲಿ ನಿಮ್ಮ ನನ್ನನ್ನು
ಸರ್, ಒಂದು ನಿಮಿಷ, ಪ್ರಶ್ನೆ ಮುಗಿಸ್ಕೊಂಬಿಡಿ, ಪ್ರಶ್ನೆ ಮುಗಿಸ್.
ಪ್ರಶ್ನೆ ಕೇಳಕ್ಕಾಗ ಬಿಡಿ ಸರ್,
ಹೀರೋ ಮಾಡಿದ್ದಾರೆ.
ಅಲ್ಲ ಒಂದೇ ನಿಮಿಷ, ಒಂದೇ ನಿಮಿಷ,
ಪ್ರಶ್ನೆ ಕೇಳಕ್ ಬಿಡಿ
ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು?
ಒಂದೇ ನಿಮಿಷ, ಒಂದೇ ನಿಮಿಷ.
ದಯವಿಟ್ಟು.
ಪ್ಲೀಸ್ ಮಾತಾಡಿ ಸರ್.
ವಿಜೇಂದ್ರ, ನೀವು ಹೇಳೋದೇನಂದರೆ ತೆಲುಗು ಬರೋದಿಲ್ಲ ನನಗೆ, ಬಟ್ ನೀವು ಡೈಲಾಗ್ ಡೆಲಿವರಿ ಸ್ಟೈಲ್ ನೋಡಿದ್ರೆ ಅದು ವಿಲನ್ ಡೈಲಾಗೆ ಅಂತ ನನಗೆ.
ಫಿಲಮ್ ನೋಡ್ತೀವಿ ಸರ್, ನಾವು ಭಾಷಾ
ಓಕೆ ಓಕೆ
ಸರ್, ಈಗ ಬಿಜೆಪಿ ಅವ್ರಿಗೆ
ವಿರೋಧಿ ಅಲ್ಲ, ತೆಲುಗು
ಅಲ್ಲ ಅಲ್ಲ ಒಂದೇ ನಿಮಿಷ, ಒಂದೇ ನಿಮಿಷ.
ಪ್ರದೀಪ್ ಈಶ್ವರ್ ವಿಲನ್ನೇ, ಕರ್ನಾಟಕ ರಾಜ್ಯದ ಜನತೆಗೆ ಪ್ರದೀಪ್ ಈಶ್ವರ್ ಹೀರೋ,
ಅಲ್ಲ ಒಂದೇ ನಿಮಿಷ, ಒಂದೇ ನಿಮಿಷ.
ನಾವು ವಿಲನ್ ಅಂತ ಹೇಳ್ತಾ ಇಲ್ಲ,
ವಿರೋಧ ಪಕ್ಷದವ್ರಿಗೆ ನಾವು ವಿಲನ್ಗಳ ತರ
ಪ್ರದೀಪ್ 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 ಪ್ರದೀಪ್
ನೋಡಿದ್ರೆ ಹಂಗೆ ಅನ್ಸುತ್ತೆ ನೀವು ಮಾತಾಡೋದು.
ಕಾಣಿಸ್ತೇವೆ.
ಅದೊಂದ್ಸಲ ಪ್ರಶ್ನೆ ಇಂಟ್ರೆಸ್ಟಿಂಗ್ ಅನ್ನಿಸ್ತಿದೆ ನಂಗೆ, ಪ್ರಶ್ನೆ ಇಂಟ್ರೆಸ್ಟಿಂಗ್ ಅನ್ನಿಸ್ತಿದೆ.
ಸರ್, ಈಗ ಕಾಲೇಜ್ಗಳಿಗೆ ಹೋಗ್ತೀರಾ, ಸ್ಕೂಲ್ಗಳಿಗೆ ಹೋಗ್ತೀರಾ, ಇನ್ಸ್ಪಿರೇಷನಲ್ ಸ್ಪೀಚಸ್ ಕೊಡ್ತೀರಾ, ಟೀಚರ್ ನೀವು ಫೀಲ್ಡಿಗೆ ಬರ್ತೀರಾ, ಏನ್ ಮಾಡ್ತೀರಾ?
Yes,
ಎವ್ರ ಅದೇ ಹೇಳಿದ್ರಲ್ಲ ಸರ್ ನೀವು, ಎವ್ರ ಬಿಡ್ಡ ಮನದ ಆಪದಿ ಅಂತ ಹೇಳಿ ತೆಲುಗು ಫಿಲಮ್ ವಿಲನ್ಗಳ ಥರ ಒಂದು ಡೈಲಾಗ್ಗಳು ಹೊಡಿತೀರಾ. ನೀವು ಟೀಚರ ಅಥವಾ ತೆಲುಗು ಫಿಲಮಲ್ಲಿ ಬರುವಂಥ ಒಬ್ಬ ವಿಲನ್ನ? ಇದು ಒಂದು ಕ್ವಶನ್ ಸರ್ ಮೊದಲೇದಾಗಿ. ಎರಡನೇದು, ನಿಮಗೆ ಟಿಕೆಟ್ ಸಿಗೋಕ್ಕಿಂತ ಮುಂಚೆ ಒಂದು 15 ದಿವಸ ಒಂದು ತಿಂಗಳುಗಳ ಮುಂಚೆ ನೀವು ಶಾಸಕರು ರೀ ಒಳ್ಳೆ ಕೆಲಸ ಮಾಡ್ತಾರೆ, ನಮ್ಗೆ ಯಾಕ್ರಿ ಬೇಕು ರಾಜಕಾರಣ ಅಂತ ಹೇಳಿದ್ರಿ, ನೀವು ಹೇಳಿದ್ರಿ, ವಿಡಿಯೋ ಇದೆ. ಅಂದರೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ನೀವು ಹೇಳಿದ್ರಿ ಸುಮಾರು ಸಲ, ಭಾಳಷ್ಟು ಸ್ಟೇಜ್ಗಳಲ್ಲಿ ಹೇಳಿದಿರಿ ಒಂದು ಸರ್, ಭಾಳಷ್ಟು ಇದೆ ಸರ್, ಒಂದು 3-4 ಸಲ ಅಂತೂ
ಸುಮಾರು ಸಲ ಅಲ್ಲ,
okay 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 okay.
ಇದೆ.
ಹಾಂ, ನೀವು ಕ್ವಶನ್ ಮುಗಿಸಿ.
ನಂತರ ನೀವೇನು ಹೇಳ್ತೀರಿ, ಈಗೇನು ಹೇಳ್ತೀರಿ, ಅವ್ರೇನು ಕೆಲಸನೇ ಮಾಡ್ತಾ ಇಲ್ಲ, ಬರೀ ಭ್ರಷ್ಟಾಚಾರ ಮಾಡ್ತಾ. ಅಂದ್ರೆ ಪ್ರದೀಪ್ ಈಶ್ವರ್ ಅವರ ಏನು ಡ್ಯೂಯಲ್ ಮೆಂಟಾಲಿಟಿನ?
ಮರ್ಯಾದೆಯಿಂದ ಹೇಳಿದ್ರೆ ಸರಿ, ಇಲ್ಲ ತೆಗೆದ್ ಬಿಟ್ಟೆ ಅಂದ್ರೆ ತಲೆ ಹೋಗಿ ಹೊಟ್ಟೆ ಒಳಗೆ ಸೇರ್ಕೊಂಡ್ಬಿಡ್ಬೇಕು.
ನೀವು ಒಬ್ಬ ಕನ್ನಡ ಮೀಡಿಯಂ ಸ್ಟೂಡೆಂಟ್ ಅಂತ ಹೇಳ್ತೀರಾ, ಆದ್ರೆ ಜನಗಳ ಮಧ್ಯೆ ಹೋಗ್ಬಿಟ್ಟು ತೆಲುಗು ಮಾತಾಡ್ತೀರಾ. ನಾನು ಬೇರೆ ಭಾಷೆ ವಿರೋಧಿ ಅಲ್ಲ, ನಾವು ನೀವು ಒಂದೇ ಸರ್, ಇದೊಂದು ಹೇಳಿ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, 1
ಒಂದು ಎಸ್.
ಮುಗಿಸ್ಬಿಡ್ತೀನಿ
ಮಿನಿಟ್ 1 ಮಿನಿಟ್ ಒಂದ್ ನಿಮಿಷ.
ಅಲ್ಲ ಅಲ್ಲ
ನಿಮಗೆ ಕನ್ನಡದ ಮೇಲೆ ಪ್ರೀತಿ ನನಗೆ ನಿಮಗಿದೆಯೋ ನನಗಿದೆಯೋ, ಒಂದು ಕೆಲಸ ಮಾಡಿ, ಒಂದು ಪೆನ್ನು ಪೇಪರ್ ಕೊಡಿ. ನೀವು ಕನ್ನಡದಲ್ಲಿ ಯಾವ ಪದ ಹೇಳ್ತೀರಿ ಹೇಳಿ,
ಅಲ್ಲ ಸರ್, ನೀವು ನೋಡ್
ಸರ್ ಸರ್ ಒಂದು ನಿಮಿಷ.
ಒಂದು ತಪ್ಪಿಲ್ದೆ ನಾನು ಬರಿತೀನಿ, ನೀವು ಬರೀತೀರೇನ್ರಿ?
ಅಲ್ಲ ಅಲ್ಲ ಒಂದೇ ನಿಮಿಷ, ಒಂದೇ ನಿಮಿಷ.
ಅಲ್ಲ, ಅದು ಅಲ್ಲಿ ಆಕ್ಟ್ ಆಗ್ಬೇಕಲ್ಲ ಸರ್, ಇಲ್ಲಿ ಹೇಳೋದಲ್ಲ ಸರ್.
ನನ್ನ ಕನ್ನಡದ ಪ್ರೀತಿಯನ್ನ ಬಿಜೆಪಿ ಅವರಿಗೆ ಪ್ರಶ್ನೆ ಮಾಡೋ ನೈತಿಕತೆ ಇಲ್ಲ.
ಬ್ರದರ್ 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 ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನಾನ್ ಕನ್ನಡದ ಪ್ರೀತಿಯನ್ನ ನಾನು ಹೇಳದ್ ನೋಡ್ರಿ, ನಮ್ದು ಬಾರ್ಡ್ರು.
ಅಲ್ಲ ಅಲ್ಲ ಸರ್ ಸರ್
ಕನ್ನಡ ಶಾಲೆ ಹೆಂಗ್ ಉಳಿತಾವ್ ಸರ್?
ಒಂದ್ ನಿಮಿಷ ಒಂದ್ ನಿಮಿಷ
ನೀವು ಶಾಸಕರಾಗಿ ನೀವೇ ತೆಲುಗು ಮಾತಾಡಿದ್ರೆ ಕನ್ನಡ ಹೆಂಗ್ ಉಳಿಯುತ್ತೆ
ಸರ್, ಏ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ರೀ, ಒಂದು ನಿಮಿಷ, ಒಂದು ನಿಮಿಷ.
ಒಂದ್ ನಿಮಿಷ, ನಾವು ಒಂದ್ ನಿಮಿಷ ರೀ.
ಈಗ ಸರ್ ಸರ್ ಒಂದು ನಿಮಿಷ, ಒಂದು ನಿಮಿಷ. ಗಡಿ ಭಾಗದಲ್ಲಿ ನಿಮ್ಮ ಪಕ್ಷದವರು ತೆಲುಗುನೇ ಮಾತಾಡೋದು ಸರ್.
ಸ್ಲ್ಯಾಂಗ್ ಇರುತ್ತೆ ಅದು, ಒಂದು ಅಭ್ಯಾಸ ಆಗಿರುತ್ತೆ ನಮ್ಗೆ.
ಸರ್ ಒಂದು ನಿಮಿಷ, ಒಂದು ನಿಮಿಷ.
ಇದನ್ನ ಇಟ್ಕೊಂಡು ನಾವೇನೋ ನಿಮಗ್ ಮಾತ್ರ ಕನ್ನಡದ ಮೇಲೆ ಪ್ರೀತಿ ಇರೋದು ಅನ್ನೋ ತರ ಬಿಲ್ಡಪ್ ಕೊಡಬೇಡಿ.
ಅಲ್ಲ ಒಂದು
ಈ ಜನ್ಮದಲ್ಲಿ ನೀನು ಉದ್ದಾರ ಆಗಲ್ಲ ಕಣ.
ಗೊತ್ತು ಬಿಡಿ.
ಏಯ್.
ನಿಮಗಿಂತ ಅತಿ ಹೆಚ್ಚು ಪ್ರೀತಿ ನಮಗಿದೆ.
ನಿಮಿಷ ಪ್ರದೀಪ್ ಈಶ್ವರ್, ಪ್ರದೀಪ್ ಈಶ್ವರ್ ಸರ್, ಪ್ರದೀಪ್ ಈಶ್ವರ್, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ನಾನೊಂದು ಕನ್ನಡ ಶಾಲೆನ ದತ್ತಕ್ಕೆ ತಗೊಂಡಿದ್ದೀನಿ.
ವಿಜೇಂದ್ರ ಅವರೇ, ಇದನ್ನು ಕನ್ನಡ ತೆಲುಗು ಆ ಫೈಟಿಗೆ ತರಬೇಡಿ. ಬೆಳಗಾವಿಯಲ್ಲಿ ನಿಮ್ಮ ಪಕ್ಷದವರು ಮರಾಠಿಲಿ ಪ್ರಚಾರ ಮಾಡ್ತಾರಪ್ಪ, ಏನು ಮಾಡ್ತೀರಿ ಅದಕ್ಕೆ? ಬಳ್ಳಾರಿಗೆ ಹೋದ್ರೆ ನಿಮ್ಮ ಪಕ್ಷದವರು ತೆಲುಗುನಲ್ಲೇ ಮಾತಾಡ್ತಾರೆ.
ಸರ್? ಕನ್ನಡದಲ್ಲಿ ಮಾತಾಡಲೇಬೇಡಿ, ಹೆಚ್ಚು ಅದನ್ನೇ
ಅಲ್ಲಲ್ಲ, That is different, that is different. ಈ ಗಡಿ ಜಿಲ್ಲೆಗಳಲ್ಲಿ ಭಾಷೆಗಳು ಮಿಕ್ಸ್ ಆಗ್ತಾವ್ರಿ. ತಮಿಳ್ನಾಡು ಗಡಿಗೆ ಹೋದ್ರೆ ತಮಿಳ್ನಾಡಿನಲ್ಲಿ ಇನ್ನು ನಾವು ಮಂತ್ರಾಲಯಕ್ಕೆ ಹೋದ್ರೆ ಬರೀ ಕನ್ನಡದಲ್ಲೇ ಮಾತಾಡ್ತಾರೆ. ಮಂತ್ರಾಲಯ ಇರೋದು ಆಂಧ್ರ ಪ್ರದೇಶದಲ್ಲಿ, ಆಂಧ್ರದವರೆಲ್ಲ ಬಂದು ಮಂತ್ರಾಲಯದವ್ರ ಜೊತೆ ಜಗಳ ಮಾಡ್ತಾರೆ, ನೀವೇ ಕನ್ನಡ ಮಾತಾಡ್ತೀರಿ ಅಂತ.
ಇರಿ ಸರ್, ಇರಿ ಸರ್, ಒಂದು ನಿಮಿಷ.
ಹಾಂ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ನಿಮ್ಮ ಕನ್ನಡದ ಪ್ರೀತಿ ಬಗ್ಗೆ ನನ್ಗೆ ಇಷ್ಟ ಆಯಿತು. ಒಂದು ನಿಮಿಷ, ಒಂದು ನಿಮಿಷ, ಲೈವಲ್ಲೇ ಕೇಳ್ತೀನಿ. ಕನ್ನಡದ ಬಗ್ಗೆ ನಿಮ್ಗೆ ಇಷ್ಟು ಪ್ರೀತಿ ಇದೆಯಲ್ಲ, 7 ಜ್ಞಾನಪೀಠ ಪ್ರಶಸ್ತಿ ವಿಜೇತರ ಹೆಸರು, ಅವ್ರು ಬರ್ದಿರೋ ಕೃತಿ ಹೆಸರು ಹೇಳ್ರಿ. ಈಗ ಹೇಳ್ರಿ, ನಾನು ನಿಮ್ಗೆ ಸಲ್ಯೂಟ್ ಹೊಡಿತೀನಿ, ಹೇಳ್ರಿ
ಬಾಯಿ ಮುಚ್ಕೊಂಡ್ ಸುಮ್ನೆ ಇದ್ರೆ ಸರಿ. ನನ್ಗೆ ಬುದ್ಧಿ ಹೇಳಕ್ ಬಂದ್ರೆ ನಾಲ್ಗೆ ದನಗುಳ್ಗೆ ಹಾಕ್ಬಿಡ್ತೀನಿ.
ಹೆಸರು. ಅವೆಲ್ಲ ಬೇಡ ರೀ, ನೋ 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 ನೋ, ಹೇಳ್ರಿ. 7 ಜನ ಜ್ಞಾನ, ಆ 8 ಹೇಳ್ರಿ ನೋಡೋಣ.
ಒಂದು ನಿಮಿಷ. ಮೈಕ್ ಇಲ್ಲದೆ ಮಾತಾಡಿದ್ರೆ ಆಗಲ್ಲ, ಮೈಕ್ ಇಲ್ಲದೆ ಮಾತಾಡಿದ್ರೆ ಆಗಲ್ಲ.
ಸುಮ್ಮನೆ ನಾನು ಹೇಳೋದು ಶೋ ಆಫ್ ಆಗಬಾರ್ದು, ಪ್ರೀತಿ ಅನ್ನೋದು ಶೋ ಆಫ್ ಆಗಬಾರ್ದು.
ಪ್ರದೀಪ್, ಎಸ್ ಎಸ್ ಪ್ರದೀಪ್ ಪ್ರದೀಪ್, ಇದು ಗಲಾಟೆ ಅಲ್ಲ.
ಹಾ, it should not become a show off.
ನಾನು ಯಾವಾಗಲೂ ಹೇಳ್ತೀನಿ, ಒಂದು ನಿಮಿಷ, ಒಂದು ನಿಮಿಷ, ಯಾವಾಗಲೂ ಹೇಳ್ತೀನಿ ಪ್ರದೀಪ್ ಪ್ರದೀಪ್ ಪ್ರದೀಪ್, ಒಂದು ನಿಮಿಷ, ಒಂದು ನಿಮಿಷ.
ಹೇಳ್ರಿ ಕನ್ನಡದ ಬಗ್ಗೆ ಮಾತು ನಾನು ಹೇಳೋದು ಇಷ್ಟೇ. ಹಾ
ಇದು ಸಂವಾದದ ಕಾರ್ಯಕ್ರಮ, ವಾಗ್ವಾದದ ಕಾರ್ಯಕ್ರಮ ಅಲ್ಲ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಅವ್ರದ್ದು ಮೊದಲನೇ ಪ್ರಶ್ನೆ ಇದ್ದದ್ದು, ಸ್ಕೂಲ್ ಮಕ್ಕಳಿಗೆ ಹೋಗಿ ಇನ್ಸ್ಪಿರೇಷನಲ್ ಆಗಿ ಮಾತಾಡ್ತೀರಿ, ಕ್ಷೇತ್ರದಲ್ಲಿ ಬಂದಾಗ ತೆಲುಗು ಫಿಲಮ್ ವಿಲನ್ ಥರ ಮಾತಾಡ್ತೀರಿ ಅಂತ. ನನಗೂ ತೆಲುಗು ಅರ್ಥ ಆಗೋದಿಲ್ಲ, ಬಟ್ ಅವ್ರಿಗೆ ಹಂಗೆ ಅನಿಸಿದೆ.
ಸರ್, ಒಂದು ಸಿನಿಮಾದಲ್ಲಿ ಹೀರೋ ಗೆಲ್ತಾನ, ವಿಲನ್ ಗೆಲ್ತಾನ ಹೇಳಿ ಸರ್.
ಎನಿಥಿಂಗ್ ಹೀರೋನ ಗೆಲ್ತಾನೆ.
ಮತ್ತೆ ಈಗ ಗೆದ್ದಿದ್ದಾರು?
ಓಕೆ,
ಮತ್ತೆ
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನಿಮ್ಮ ಎರಡನೇ ಪ್ರಶ್ನೆ ಏನಿತ್ತು?
ಗೆದ್ದಿದ್ದಾರ್ರಿ?
ಹಾಂ, ಎಸ್ ಎಸ್ ಎಸ್.
ವಿಲನ್ ಆಗಿದ್ದಿದ್ರೆ ಜನ ಏನು ಕೋಟ್ ಹಾಕೋರು?
ನೀವು ಚುನಾವಣೆಗೆ 15 ದಿವಸ, ಅಂದರೆ ಚುನಾವಣೆಗೆ ನೀವು ಕ್ಯಾಂಡಿಡೇಟ್ ಆಗೋ 15 ದಿವಸ ಹಿಂದಿನ ತನಕ ಸುಧಾಕರ್ ಅವ್ರನ್ನ ಹೊಗಳ್ತಾ ಇದ್ರಿ. ಏಕಾಏಕಿ ಬಂದು ಸುಧಾಕರ್ ಏನು ಅಭಿವೃದ್ಧಿ ಮಾಡಿಲ್ಲ ಅಂತ ಮಾತಾಡಿದ್ರಿ.
Sir, I will give clear. Sudhakar ನಾನು ಒಂದೇ ಊರಲ್ಲಿ ಹುಟ್ಟಿ ಬೆಳೆದವರು. ಅವ್ರದ್ದು ನಮ್ಮದು ಪಕ್ಕಪಕ್ಕದ ಮನೆ.
ಓಕೆ
ಅವ್ರ ಪ್ರೈಮರಿ ಸ್ಕೂಲಲ್ಲಿ ಓದಿರ್ತಕ್ಕಂಥ ಇದು ನೇಟಿವಿಟಿ. ಅವ್ರ ಫ್ಯಾಮ್ಲಿಗೂ ನಮ್ಮ ಫ್ಯಾಮ್ಲಿಗೂ ಒಂದು 30 years, 30 ವರ್ಷಗಳ ಫ್ಯಾಮಿಲಿ ಫ್ರೆಂಡ್ಸ್ ನಾವು.
ಓಕೆ
ಅವ್ರ ತಂದೆಯವರು ಇದೇ ಸುಧಾಕರ್ ಅವ್ರು 10 years back ಕಾಂಗ್ರೆಸ್ಸಲ್ಲಿ ಟಿಕೆಟ್ ತೊಗೊಂಬಂದಾಗ ನಾವು ಪೆರೇಸಂದ್ರದವರೆಲ್ಲ ನಮ್ಮೂರು ಹುಡುಗ ಒಂದು ಟಿಕೆಟ್ ತಂದ ಅಂತ ನಾವೆಲ್ಲ ಒಂದಾಗಿ ಗೆಲ್ಲಿಸಿದವರು.
ಹ್ಞೂ
ಆದರೆ ಅವ್ರು ಒಂದು ಸಲ ಗೆದ್ದ ಮೇಲೆ ನಮ್ಮೂರ ಹೆಸರಾಳಾಯಿತು. ಫಾರ್ your example ಹೇಳ್ತೀನಿ, 600 ಓಟ್ ಅವ್ರಿಗೆ ಬಿದ್ದರೆ 1700 ಓಟ್ ನನಗೆ ಬಿದ್ದಿದೆ ನಮ್ಮೂರಲ್ಲಿ.
ಓಕೆ.
3 ಸಲ MLA ಆದರು. ನಮ್ಮೂರ್ಗೆ ಏನು ಮಾಡಿದ್ರು? ಆ ಪ್ರಶ್ನೆಗೆ ಉತ್ತರ ಬೇಕು ಅವ್ರ ಹತ್ರ. ಅದು ಬೇಡ ಸರ್, ನೀವು ಒಂದು ಕೆಲ್ಸಕ್ಕೆ ಬಂದರೆ ನೀವು ಮಾಡ್ಕೊಡ್ಬೇಕಾಗಿಲ್ಲ ಸರ್. ಪ್ರೀತಿಯಿಂದ ನಮ್ಮೂರು ಹುಡುಗ MLA ಆಗಿದ್ದಾನೆ ಅಂತ ಹತ್ರಕ್ಕೆ ಹೋದಾಗ ಹೇಗಿದೆಯಾ ಅಂತ ಕೇಳಿದ್ರೆ ಸಾಕು ಸರ್, ಎಲ್ಲ ಸಾಲ್ವ್ ಮಾಡಿ ನಾವೆಲ್ಲ ಸರ್. ಯಾರು ಊಟಕ್ಕೆ ತಿಂಡಿಗೆ ಗತಿ ಇಲ್ಲದೆ ಅವ್ರ ಮನೆ ಹತ್ರ ಹೋಗಲ್ಲ.
ಏ ಪ್ರದೀಪ್, ನೀವು ಎಕ್ಸಾಮಲ್ಲಿ ಹಿಂಗೆ ಆನ್ಸರ್ ಬರೋದು ಮಾರ್ಕ್ಸೇ ಬರಲ್ಲ.
ನಾನು ಎಕ್ಸಾಮ್ ಬರೀತಿಲ್ಲ, ಎಕ್ಸಾಮಲ್ಲಿ ಚೆನ್ನಾಗಿ ಬರೀತೀನಿ ನಾನು.
15 ದಿವಸದ ಹಿಂದಿನ ತನಕ ನೀವು ಸುಧಾಕರ್ ಅವರ
ನಾನು ಚಾಕ್ ಪೀಸ್ ಹಿಡಿದ್ರೆ ರ್ಯಾಂಕ್ ಬರುತ್ತೆ, ನಾನು ಹಿಡಿದು ರ್ಯಾಂಕ್ ಕೊಡ್ತಿದ್ದೀನಿ. ನನಗೆ ಹೇಗೆ ಬರೀಬೇಕು ಅಂತ ಗೊತ್ತಿಲ್ವಾ ಅಜಿತ್ ಸರ್?
15 ದಿವಸ ಚುನಾವಣೆಗೆ ನಿಂತ್ಕೊಳ್ಳೋ 15 ದಿವಸ ಹಿಂದಿನ ತನಕ ನೀವು ಸುಧಾಕರ್ ಅವರ ಅಭಿವೃದ್ಧಿಯನ್ನು ಹೊಗಳ್ತಾ ಇದ್ರಿ ಅಂತ ಹೇಳ್ತಾರೆ ಅವರು.
ಸರ್, ಒಂದು ಅಭಿವೃದ್ಧಿನ ಹೊಗಳಿಲ್ಲ ಸರ್.
ಓಕೆ,
ಒಂದೇ ಊರಲ್ಲಿ ಲಿಟ್ರಲಿ ನೀವು 5 ವರ್ಷದಿಂದ ಇದೇ ಸುಧಾಕರ್ ಅವ್ರ ವಿರುದ್ಧ ನಾನು ಭ್ರಷ್ಟಾಚಾರ ಆರೋಪ ಮಾಡಿ ನಾನು 20-22 ಕೇಸ್ ಇದೇ ಸುಧಾಕರ್ ಅವ್ರು ನನ್ನ ಮೇಲೆ ಹಾಕಿಸಿ 4.5 ವರ್ಷ ಕೋರ್ಟಿಗೆ ಸುತ್ತಿದ್ದೀನಿ. ಇದನ್ನೆಲ್ಲ ಗಮನಿಸ್ಬೇಕು ಇವರು. ಆದರೆ ನಮ್ಮೂರಲ್ಲಿ ಒಂದು ಕರಗ ಮಾಡಿದಾಗ ನಮ್ಮೂರು ಹಿರಿಯರು ಕರೀತಾರೆ, ಏಯ್ ಒಂದೇ ಊರು ಹುಡುಗರು, ಕಿತ್ತಾಡಬೇಡಿ, ಬನ್ನಿ ಒಂದೇ ಸ್ಟೇಜ್ಗೆ. ನೀನು ನೀಟ್ ಅಕಾಡೆಮಿ ಮಾಡಿ ಸ್ಟೇಟಲ್ಲಿ ಒಳ್ಳೆ ಹೆಸರು ತಗೊಂಡಿದ್ಯಾ, ಈತ MLA ಆಗಿದ್ದಾನೆ, ಒಂದೇ ಊರವರು ಬನ್ನಿ ಅಂತ ಒಂದೇ ವೇದಿಕೆಯಲ್ಲಿ ಕೂರಿಸ್ತಾರೆ. ನನ್ನ ಸ್ಪೀಚ್ಗಿಂತ ಮುಂಚೆ ಸುಧಾಕರ್ ಅವ್ರು ಏನು ಹೇಳ್ತಾರೆ ಗೊತ್ತಾ? ಪ್ರದೀಪ್ ಈಶ್ವರ್ ಅಂತ ಟೀಚರ್ ಇದ್ದಿದ್ರೆ ನಾನು ಒಂದೇ ಸಲಕ್ಕೆ ಡಾಕ್ಟರ್ ಆಗ್ತಿದ್ದೆ, ನಾನು ಒಂದು ವರ್ಷ ವೇಸ್ಟ್ ಮಾಡ್ಕೊಂಡೆ, ಅಂತ ಟೀಚರ್ ನನಗೆ ಸಿಗ್ಲಿಲ್ವೇ ಅಂತ. ಆ ವಿಡಿಯೋ ಕ್ಲಿಪ್ ನಿಮ್ಗೆ ಕಳಿಸ್ತೀನಿ, ಈಗ ಬೇಕು ಅಂದರೆ ಎಪಿಸೋಡಲ್ಲಿ ಟೆಲಿಕಾಸ್ಟ್ ಮಾಡಿ. ಅವ್ರು ನನ್ನ ಬಗ್ಗೆ ಹೊಗಳ್ತಾರೆ, ನಾನು ಹೋಗ್ತೀನಿ. ಸುಧಾಕರ್ ಅವ್ರು ನಮ್ಮೂರು ಹುಡುಗ, ಆರೋಗ್ಯ ಸಚಿವರಾಗಿದ್ದಾರೆ, ಅವ್ರು ಒಳ್ಳೇದಾಗಬೇಕು, ಒಳ್ಳೆ ಕೆಲಸ ಮಾಡ್ತೀನಿ ಸರ್. ಒಂದು ವೇದಿಕೆಯಲ್ಲಿ ಕೂತಾಗ ನಮ್ಮೂರು ಹುಡುಗ ನನ್ನ ಬಗ್ಗೆ ಅವ್ರು ನಾಲ್ಕು ಒಳ್ಳೆ ಮಾತು ಹೇಳಿದಾಗ ಇದು ಸೌಜನ್ಯ. ಇವತ್ತು ಸುಧಾಕರ್ ಅವ್ರು ಸಿಕ್ಲಿ, as an individual I respect him, ನಮ್ಮೂರು ಹುಡುಗ ಗೌರವ ಇರುತ್ತೆ. ಬಟ್ ಆಸ್ ಎ ಪೊಲಿಟಿಷಿಯನ್ ನನ್ನ fight political ideological fight sir, it's not about personal fight.